ನಮ್ಮ ಅಪ್ಪ ಅಮ್ಮ ನನಗೆ ಭಾಳ ಪ್ರೀತಿ ಮಾಡ್ತಿದ್ದೀರಿ, ಎಲ್ಲ ಥರ ತಂದು ಕೊಡ್ತಿದ್ರಿ. ಮತ್ತು ಎಲ್ಲ ಕೊಡಿಸ್ತಿದ್ದೀರಿ.
ಅಪ್ಪ ಅಮ್ಮ ಬಹಳ ಪ್ರೀತಿ ಮಾಡ್ತಿದ್ರು. ನಾನೇನೂ ಕೆಲಸ ಮಾಡ್ತಾ ಇರ್ಲಿಲ್ಲ. ನಾನು ಏನ್ ಕೇಳಿದ್ರೂ ತಂದು ಕೊಡ್ತಿದ್ರು. ಯಾವುದಕ್ಕೂ ಕಡಿಮೆ ಮಾಡ್ತಾ ಇರ್ಲಿಲ್ಲ. ಕಣ್ಣು ತೇವವಾಗಿದೆ, ಮಾತು ಕಟ್ಟಿದೆ. ಕಣ್ಣೀರನ್ನು ಹಿಡಿದುಕೊಂಡ ಕಂಬನಿ ಸಾವಿರ ಕತೆ ಹೇಳ್ತಿವೆ.
ಎಲ್ಲ ಕೊಡಿಸ್ತಿದ್ದೀರಿ.
ನೆನಪಿನ ಬುತ್ತಿಯನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಿರೋ ಬಾಲಕ, ಮುದ್ದು ಮುಖದ ಈತನಿಗೀಗ ಕೇವಲ 9 ವರ್ಷ. ಅಪ್ಪ ಅಮ್ಮನ ಕಾಲಡಿ ಸ್ವರ್ಗ ಅಂತಾರೆ. ಅಂಥ ಸ್ವರ್ಗದಲ್ಲಿ ಈ ಬಾಲಕನಿದ್ದ. ಬಡತನವಿದ್ರೂ ಖುಷಿ ಖುಷಿಯಾಗಿದ್ದ. ಜುಲೈ 2ರಂದು ಈತನ ಹುಟ್ಟುಹಬ್ಬದ ಸಂಭ್ರಮ. ಆದ್ರೆ ಈ ಬಾರಿ ಆ ಸಂಭ್ರಮವಿರಲಿಲ್ಲ. ಬರೀ ನೆನಪುಗಳು, ನೋವುಗಳು.
ಊಟ ಉಣಿಸ್ತಿದ್ದೀರಿ, ಸ್ನಾನ ಮಾಡಿಸ್ತಿದ್ದೀರಿ.
ಅಮ್ಮ ಜೀವಕ್ಕೆ ಜೀವವಾಗಿದ್ಲು, ಅಪ್ಪ ಉಸಿರಿಗೆ ಉಸಿರಾಗಿದ್ದ. ಇವರಿಬ್ಬರ ಪ್ರೀತಿಯಲ್ಲಿ ಬಾಲಕ ಬೆಚ್ಚಗಿದ್ದ. ಅಪ್ಪ ಅಮ್ಮನ ನೆನಪಿನ ಬುತ್ತಿ ಈ ಪುಟ್ಟ ಹೃದಯದಲ್ಲಿ ಭದ್ರವಾಗಿದೆ. ಅಪ್ಪ ಅಮ್ಮನಿಗೂ ಅಷ್ಟೇ, ಮಗನೆಂದ್ರೆ ಪಂಚಪ್ರಾಣ. ಮಗ ಏನೇ ಕೇಳಿದ್ರೂ ಒಲ್ಲೆ ಅನ್ನೋರಲ್ಲ.
ನಾನು ಸೈಕಲ್ ತಂದಾಗ ನಮ್ಮ ದೋಸ್ತ್ರಿಗೆ ಎಲ್ಲರಿಗೆ ತರಿಸ್ತಿದ್ದಾರೆ. ನಮ್ಮ ಪಪ್ಪ ನನಗೆ ಒಂದು ಹೊಸ ಸೈಕಲ್ ತರಿಸ್ಯಾರ ನೋಡ್ರಿ, ಆಯ್ತು ಹತ್ತಿದೆ.
ಹೀಗೆ ಒಂದೊಂದೇ ನೆನಪಿನ ಬುತ್ತಿಯನ್ನ ಎಳೆ ಎಳೆಯಾಗಿ ತೆರೆದಿಡ್ತಿರೋ ಈ ಬಾಲಕನ ಬಾಳಲ್ಲಿ ಕಳೆದೆರಡು ತಿಂಗಳಲ್ಲಿ ನಡೆದಿದ್ದು ಮಾತ್ರ ಘನಘೋರ ದುರಂತ.
ಇದು ವಿಜಯಪುರದ ತಾಳಿಕೋಟೆ ತಾಲೂಕಿನ ಮೈಲೇಶ್ವರದ ಕರಾಳ ಕಥೆ. ಎಲ್ಲವೂ ಚೆನ್ನಾಗೇ ಇತ್ತು, ಸುಖವಾದ ಸಂಸಾರವಿತ್ತು. ಬಾಲಕನ ತಂದೆ ಮಾನಪ್ಪ ಬಡಿಗೇರ ಮತ್ತು ತಾಯಿ ಸರೋಜಿನಿ 21 ವರ್ಷಗಳಿಂದಲೂ ಅನ್ಯೋನ್ಯವಾಗಿದ್ರು. ಮದುವೆಯಾಗಿ ಮಕ್ಕಳಿಲ್ಲ ಅನ್ನೋ ಕೊರಗು ಮಾತ್ರ ಕಾಡ್ತಿತ್ತು. ಬರೋಬ್ಬರಿ 12 ವರ್ಷಗಳ ಬಳಿಕ ಮನೆಗೆ ಬೆಳಕಾಗಿ ಬಂದ ಕಂದ ಈಗ ಅನಾಥ. ನಂದಗೋಕುಲದಂತಿದ್ದ ಇಡೀ ಮನೆ ಕೊರೋನಾ ಹೊಡೆತಕ್ಕೆ ವಿಲವಿಲ ಒದ್ದಾಡಿದೆ. ಸಂಭ್ರಮದ ಸಂಸಾರ, ಸುಂದರ ಸಂಸಾರ ಕ್ಷಣ ಮಾತ್ರದಲ್ಲಿ ಮಾಯವಾಗಿ ಬರೀ ಕಣ್ಣೀರು ತುಂಬಿದೆ.
ನನ್ನ ಹೆಂಡತಿ ಉಳಿಸ್ಕೊಡ್ರಿ ನೀವು ಅಂದ್ರೆ, ನಮ್ಮ ಮಗಳು ಉಳ್ಸ್ರಪ್ಪ, ನೀನು ಕಾಲು ಹಿಡ್ಕೋತೀನಿ ಅಂದಿರಿ. ನೀವು ಯಾಕೆ ಇರಲ್ಲಕ್ಕ ನನ್ನ ಮಗಳಿಗೆ ಉಳಿಸ್ರಿ ಅಂದಿನಿ ರೀ. ಮುಂಜಾನೆ ನನ್ನ ಮಗ ರೊಕ್ಕ ತೊಗೊಂಬರ್ತಾನೆ, ಅಡ್ಮಿಟ್ ಮಾಡ್ಕೊರಿ ಅಂತ ಖಾಲಿ ಬಿದ್ದೀನಿ ರೀ. ಕನಕರು ಬರಲಿಲ್ಲ ಯಾರಿಗೆ, ಡಾಕ್ಟ್ರುಗಳು ಬಂದರು ರೀ, ಅವ್ರಿಗೆ ಕನಕರು ಬರಲಿಲ್ಲ ರೀ. ತೆಳಗೆ ಪೂರಾ ದವಾಖಾನೆ ಮ್ಯಾಕೆ ಏರಿಲ್ಲ ರೀ ನಾವು. ತೆಳಗೆ ದವಾಖಾನೆಗೆ ತೆಳಗೆ ನೋಡಿದ್ರಿ, ಟಿವ್ಯಾಗ ಒಂದು ಸ್ವಲ್ಪ ನೋಡೋಣ, ಮುಂದೆ ಕೊಯ್ರಿ ಅಡ್ಮಿಟ್ ಆಗ್ಬೇಕಂದ್ರಿ.
ಏಪ್ರಿಲ್ 24ರಂದು ಈ ಬಾಲಕನ ತಾಯಿಗೆ ಜ್ವರ ಕಾಣಿಸಿಕೊಂಡಿತು. ಸ್ಥಳೀಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇದ್ರು. ಆದ್ರೆ ಮೇ 1ರಂದು ಆಕೆಯ ಆರೋಗ್ಯ ಬಿಗಡಾಯಿಸಿದೆ. ಬಾಲಕನ ಅಮ್ಮನನ್ನ ಉಳಿಸೋಕೆ ಇಡೀ ಕುಟುಂಬ ಶತಾಯಗತಾಯ ಪ್ರಯತ್ನ ಮಾಡಿದೆ. ರಾತ್ರೋರಾತ್ರಿ ಆಂಬ್ಯುಲೆನ್ಸ್ನಲ್ಲಿ ಇಡೀ ವಿಜಯಪುರ ಸುತ್ತಾಡಿದ್ದಾರೆ. ಆದ್ರೆ ಎಲ್ಲೂ ಬೆಡ್ ಸಿಗಲಿಲ್ಲ, ಆಸ್ಪತ್ರೆನೂ ಸಿಗಲಿಲ್ಲ. ಕೊನೆಗೆ ಬಾಗಲಕೋಟೆಗೆ ಪ್ರಯಾಣಿಸಿದ್ದಾರೆ. ಆದರೆ ಬಾಗಲಕೋಟೆ ತಲುಪೋದಕ್ಕೂ ಮೊದಲೇ ಅಮ್ಮ ಚಿರನಿದ್ರೆಗೆ ಜಾರಿಬಿಟ್ಲು.
ಬಂದೆ ಅಂದ್ಗಳ ಗಪ್ಪನ ಕಣ್ಣು ಹುಚ್ಚಿಲ್ಲು ಹಾಗೆ ಅಂದ್ಕೊಟ್ಟು ನೀರು ಕುಡ್ದೆ ಕಲಾಸ ಮಾಡಿದ್ವಿ. ಹಿಂಗೆ ಸಣ್ಣ ಕೈಯಾಗ ಹಿಡ್ದು ನಂಗೆ ಅಲ್ಲಿ.
ಅಮ್ಮ ಇನ್ನೆಂದೂ ಬಾರದ ಲೋಕಕ್ಕೆ ಹೋದಾಗ ಬಾಲಕ ಕುಸಿದು ಹೋಗಿದ್ದ. ಅಪ್ಪನ ಪ್ರೀತಿಗೆ ಹಂಬಲಿಸಿದ್ದ. ಅಪ್ಪನಿಗೂ ಅದಾಗಲೇ ಕೊರೋನಾ ವಕ್ಕರಿಸಿಕೊಂಡಿತ್ತು. ಜ್ವರ, ಉಸಿರಾಟದ ತೊಂದರೆ ಇಲ್ಲದ ಕಾರಣ ಮನೆಯಲ್ಲೇ ಇದ್ರು. ಆದರೆ ಮೇ 25ರ ರಾತ್ರಿ ಮಲಗಿದ್ದ ಮಾನಪ್ಪ ಮತ್ತೆಂದೂ ಏಳಲೇ ಇಲ್ಲ. ಮೇ 26ರಂದು ಮನೆ ಮಂದಿ ಬಾಗಿಲು ಬಡಿದ್ರೂ ಮಾನಪ್ಪ ಮೌನವಾಗಿ ಬಿಟ್ಟಿದ್ದ. ಅಪ್ಪ ಮಲಗಿದ್ದಲ್ಲೇ ಮೌನಕ್ಕೆ ಶರಣಾಗಿದ್ದ.
ಅಮ್ಮ ಚಿಕಿತ್ಸೆ ಸಿಗದೆ ನರಳಾಡಿ ಪ್ರಾಣ ಬಿಟ್ಟಿದ್ಲು. ಬಾಲಕ ಅನಾಥವಾಗಿ ಬಿಟ್ಟಿದ್ದ. ಅಲ್ಲಿಂದಾಚೆ ಈ ಬಾಲಕನಿಗೆ ಅಜ್ಜಿ ಮತ್ತು ಮಾವನೇ ಎಲ್ಲ. ಆದ್ರೆ ಇವ್ರ ಪಾಲಿಗೆ ಅಂಗೈಯಷ್ಟು ಆಸ್ತಿ ಇಲ್ಲ. ಕೊರೋನಾದಿಂದಾಗಿ ಕೂಲಿ ಕೆಲಸವೂ ಇಲ್ಲ. ಸಹಾಯ ಮಾಡೋರಾದ್ರೂ ಯಾರು?
ಹಳೇನೋ ಹೋದನ್ರಿ ಮಗ, ಮಗಳು ಹೋಗ್ಯಾಳ, ಇದೊಂದು ಕೂಸು ಅದ ರೀ. ಹ್ಞೂ ಅನ್ನತೈತೆ ರೀ. ಆ ಕೂಸಿಗೆ ಏನು ಮಾಡ್ತೀರಿ ನೋಡಿರಿ ನೀವೇ.
ಈ ಬಾಲಕನಿಗೆ ಡಾಕ್ಟರ್ ಆಗೋ ಕನಸು ಬೆಟ್ಟದಷ್ಟಿದೆ. ಆದ್ರೆ ಈ ಕನಸಿನ ಹಿಂದಿನ ಕಾರಣ ಕಣ್ಣೀರು ತರಿಸುತ್ತೆ.
ನಮ್ಮ ಅಮ್ಮಾರು ಇಂಜಿನಿಯರ್ ಆಗಂತಿದ್ರು ರೀ, ಆದ್ರೆ ನಮ್ಮ ಮಮ್ಮಿಯನ್ನು ಉಳಿಸ್ಕೊಳಕ್ಕಾಗಲಿಲ್ಲ ರೀ. ಅದಕ್ಕೆ ನಾ ಡಾಕ್ಟ್ರ್ ಆಗ್ತೀನಿ ರೀ, ಎಲ್ಲ ಬಡವರಿಗೂ ಸಹಾಯ ಮಾಡ್ತೀನಿ ರೀ.
ಈ ಪುಟ್ಟ ಬಾಲಕನ ಹೃದಯ ಅದೆಷ್ಟು ನೊಂದಿರಬೇಡ. ಇನ್ನು ಅಜ್ಜಿನೂ ದೃಢ ನಿರ್ಧಾರ ಮಾಡಿದ್ದಾರೆ. ನಾನಿನ್ನು ಅಳಬಾರ್ದು, ಈ ಕೂಸಿಗೋಸ್ಕರ ಬದುಕಬೇಕು, ಗಟ್ಟಿ ಇದ್ದೀನಿ, ಕೂಸಿಗೋಸ್ಕರ ಇರ್ತೀನಿ, ನನ್ನ ಮಗ ಮೊಮ್ಮಗನ ಜೊತೆ ಜೀವನ ಕಳೀತೀನಿ ಅಂತಾರೆ ಗಂಗೂಬಾಯಿ. ಆದ್ರೆ ಕಿತ್ತು ತಿನ್ನೋ ಬಡತನ ಭಯ ಹುಟ್ಟಿಸ್ತಿದೆ.
ನಾಗೇಶ್ ಮತ್ತು ಅವರ ಅಜ್ಜಿ ಗಂಗಾಬಾಯಿ ಇವರು ಕೂಡ ಕಿತ್ತಿ ತಿನ್ನುವ ಬಡತನದಲ್ಲಿ ಬದುಕ್ತಾ ಇದ್ದಾರೆ. ಇವತ್ತು ಪರಿಸ್ಥಿತಿ ಯಾವ ರೀತಿ ಇದೆ ಅಂತಂದರೆ, ಈ ಸುಮಾರು 2-3 ತಿಂಗಳಾಯ್ತು ಇವತ್ತಿಗೆ ಅವ್ರ ಮನೇಲಿ ದುಡಿಲಿಕ್ಕೆ ಕೆಲಸ ಸಹಿತ ಇಲ್ಲ. ಇನ್ನು ಬದುಕು ಜೀವನ ಮಾಡೋದಾದ್ರು ಹೇಗೆ ರೀ?
ಸುಂದರ ಸಂಸಾರಕ್ಕೆ ಕೊರೋನಾ ಕೊಳ್ಳಿ ಇಟ್ಟಿದೆ. ನಾನಿಲ್ಲದ ಮೇಲೆ ನಮ್ಮ ಮೊಮ್ಮಗನ ಗತಿ ಏನು ಅನ್ನೋದು ಅಜ್ಜಿ ಗಂಗೂಬಾಯಿ ಚಿಂತೆ. ಹೊತ್ತಿನ ಚೀಲ ತುಂಬಿಸ್ಕೊಳ್ಳೋ ಸ್ಥಿತಿ ಸೋದರ ಮಾವನದ್ದು. ಇಷ್ಟರ ಮಧ್ಯೆ ಬಾಲಕನ ವೈದ್ಯನಾಗೋ ಕನಸಿಗೆ ಆಸರಿಯಾಗೋರು ಯಾರು?